ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಶನಿವಾರ ಸಾಯಂಕಾಲ ಏಳು ಗಂಟೆಯ ನಂತರ ನಿಮ್ಮ ಮನೆಯಲ್ಲಿ ಈ ವಸ್ತುಗಳನ್ನು ಉಪಯೋಗಿಸಿಕೊಂಡು ಧೂಪವನ್ನು ಹಾಕ್ಕೊಳ್ಳಿ. ಧೂಪ ಹಾಕುವಂತಹ ಪದ್ಧತಿ ಅನಾದಿ ಕಾಲದಿಂದ ಬಂದಿರುವಂಥದ್ದು. ನಮ್ಮ ಗುರು ಹಿರಿಯರು ಈ ಪ್ರಕಾರದಲ್ಲಿ ಧೂಪವನ್ನು ಹಾಕ್ಕೊಂಡು ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳನ್ನು ಹೊರಗಡೆ ಕೆಡವುತ್ತಿದ್ರು. ಸಾಮಾನ್ಯವಾಗಿ ರಾತ್ರಿ ಸಮಯದಲ್ಲಿ ಕೆಟ್ಟ ಶಕ್ತಿಗಳ ಸಂಚಾರವಿರುತ್ತದೆ. ದುಷ್ಟಶಕ್ತಿಗಳು, ಕೆಟ್ಟ ಶಕ್ತಿಗಳು, ಮಾಟಮಂತ್ರ, ಏನೇ ಸಮಸ್ಯೆಗಳಾಗಿರಲಿ, ಕಣ್ಣು ದೃಷ್ಟಿಯಾಗಿರಲಿ, ನರದೃಷ್ಟಿಯಾಗಿರಲಿ, ಯಾವುದೇ ಸಮಸ್ಯೆಗಳಿದ್ರೂ ಕೂಡ ನಿವಾರಣೆ ಮಾಡುವಂತಹ ಶಕ್ತಿ ಈ ಧೂಪಕ್ಕಿದೆ. ಅದ್ಭುತವಾದಂತಹ ಧೂಪ ಪರಿಹಾರ ಶಾಸ್ತ್ರದಲ್ಲಿ ಬಹಳ ಪ್ರಾಧಾನ್ಯತೆ ಇರುವಂತಹ ಧೂಪವಿದು. ಈ ವಸ್ತುಗಳು ಬಹಳ ಸುಲಭವಾಗಿ ನಮಗೆ ಲಭಿಸುವಂಥವು. ಈ ವಸ್ತುಗಳನ್ನು ಉಪಯೋಗಿಸಿಕೊಂಡು ನಾವು ಧೂಪ ಹಾಕುವುದರಿಂದ ಕೆಲವೇ ನಿಮಿಷಗಳಲ್ಲಿ ಮನೆಯಿಂದ ಕೆಟ್ಟ ಶಕ್ತಿಗಳು ಹೊರಹೋಗುತ್ತದೆ. ಏನು ಮಾಡಬೇಕು ಅಂತ ಸಂಪೂರ್ಣ ಮಾಹಿತಿ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸ್ನೇಹಿತರೆ, ನಾವು ತಿಳಿದೋ ತಿಳಿದೇ ಏನು ಕೆಟ್ಟ ಶಕ್ತಿಗಳನ್ನು ಮನೆಗೆ ಕರೆದುಕೊಂಡು ಬಿಡ್ತೀವಿ. ಕೆಲವೊಮ್ಮೆ ಎಲ್ಲಾದರೂ ಹೊರಗಡೆ ಹೋಗಿರ್ತೀವಿ, ಏನಾದರೂ ಯಾರಾದರೂ ಮಾಟ ಮಾಡಿ ಹಾಕಿರ್ತಾರೆ, ನಿಂಬೆ ಹಣ್ಣನ್ನು ಮಂತ್ರಿಸಿ ಹಾಕಿರ್ತಾರೆ, ಮೊಟ್ಟೆಯನ್ನು ಹೊಡೆದಾಕಿರ್ತಾರೆ, ಮೆಣಸಿನಕಾಯಿ, ಈ ರೀತಿ ಪ್ರಕಾರದಲ್ಲಿ ದೃಷ್ಟಿಯನ್ನು ತೆಗೆದು ಮೂರು ರಸ್ತೆ ಕೂಡುವಂತಹ ಜಾಗದಲ್ಲೂ ಎಲ್ಲೋ ಒಂದು ಕಡೆ ಹಾಕಿರ್ತಾರೆ. ಅದನ್ನು ತುಳಿದು ಬಿಡ್ತೀವಿ. ಇನ್ನೊಬ್ಬರಿಗೆ ಬಂದಿರುವ ಕೆಟ್ಟ ಶಕ್ತಿಗಳನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ ಅವರು ಪರಿಹಾರ ಮಾಡಿರುವಂಥದ್ದನ್ನು ನಾವು ತುಳಿದಂಥ ದಾಟಿದಂಥ ಸಂದರ್ಭದಲ್ಲಿ ಆ ಕೆಟ್ಟ ಶಕ್ತಿಗಳು ನಮ್ಮ ಮನೆಗೆ ಬಂದಿರುತ್ತದೆ. ಈ ಅಗೋಚರ ಶಕ್ತಿಗಳು ನಮ್ಮ ಕಣ್ಣಿಗೆ ಕಾಣುವುದಿಲ್ಲ ಸ್ನೇಹಿತರೆ, ಆದರೆ ಮನೆಗೆ ವಿಪರೀತವಾದಂತಹ ಕಷ್ಟಗಳನ್ನು ತಂದುಕೊಡ್ತವೆ, ಧನನಷ್ಟವನ್ನು ಮಾಡ್ತವೆ, ಆರೋಗ್ಯದಲ್ಲಿ ಸಮಸ್ಯೆಯನ್ನು ತಂದುಕೊಡ್ತವೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ತೊಂದರೆಯನ್ನು ಮಾಡ್ತವೆ, ಮಕ್ಕಳಿಗೆ ಏನಾದರೂ ಸಮಸ್ಯೆಗಳಾಗ್ತಾ ಇರುತ್ತೆ, ಕುಟುಂಬದಲ್ಲಿ ನೆಮ್ಮದಿಯಾಗಿ ಕಣ್ಣು ಮುಚ್ಚಿ ಮಲಗೋದಕ್ಕೆ ಆಗಲ್ಲ, ಕೆಟ್ಟ ಕೆಟ್ಟ ಕನಸುಗಳಾಗ್ತಾ ಇರುತ್ತೆ, ಗಂಡ ಹೆಂಡತಿ ನಡುವೆ ವಿಪರೀತವಾದಂತಹ ಬಿರುಕುಗಳು, ಜಗಳ, ಕದನಗಳಾಗ್ತಾ ಇರುತ್ತೆ. ಏನಾದರೂ ಸಮಸ್ಯೆ ಮನೆಯಲ್ಲಿ ಆಹಾರದ ಸಮಸ್ಯೆಗಳು ಕೂಡ ಆಗ್ತಾ ಇರುತ್ತೆ. ಮನೆಯಲ್ಲಿ ಆಹಾರ ಕೆಡುವಂಥದ್ದು ಇರುತ್ತೆ, ಕೆಟ್ಟ ಕೆಟ್ಟ ವಾಸನೆಗಳು ಬರ್ತಾ ಇರುತ್ತೆ. ಮನೆಯಲ್ಲಿ ಯಾವುದರಲ್ಲೂ ನೆಮ್ಮದಿ ಇರಲ್ಲ, ಎಲ್ಲದರಲ್ಲೂ ಕಷ್ಟವನ್ನು ಅನುಭವಿಸಿ ಸಾಕಾಗಿ ಹೋಗ್ಬಿಟ್ಟಿರುತ್ತದೆ. ಈ ರೀತಿ ಆಗ್ತಾ ಇದೆ ಅಂದಾಗ ನಿಮಗೆ ಇದೊಂದು ಪ್ರಶ್ನಾರ್ಥಕ ಚಿಹ್ನೆ ಆಗಿ ಉಳಿಯುತ್ತದೆ. ಯಾಕೆ ಈ ರೀತಿ ನಮಗೆ ಆಗ್ತಾ ಇದೆ, ನಮ್ಮ ಮನೆಯಲ್ಲಿ ಏನಕ್ಕೆ ಈ ರೀತಿ ಸಮಸ್ಯೆಗಳಾಗ್ತಾ ಇದೆ, ಎಷ್ಟು ದುಡಿದ್ರೂ ಕೂಡ ಕೈಯಲ್ಲಿ ಬಿಡಿಗಾಸು ನಿಲ್ತಾ ಇಲ್ವಲ್ಲ, ಏನು ಮಾಡಬೇಕು ಅಂತ ತೋಚದೆ ಸಾಕಷ್ಟು ಗೊಂದಲಕ್ಕೀಡಾಗಿ ಬಿಡ್ತೀರಾ. ಈ ರೀತಿ ಇದ್ದಂತಹ ಸಂದರ್ಭದಲ್ಲಿ ಕೆಲವೊಮ್ಮೆ ನಮಗೆ ತಿಳಿಯದೆ ನಾವು ಮಾಡಿದಂಥ ಕೆಲವೊಂದು ತಪ್ಪುಗಳು ಕೂಡ ಇದಕ್ಕೆಲ್ಲವೂ ಕೂಡ ಕಾರಣ ಆಗುತ್ತೆ. ಹೀಗಿರಬೇಕಾದ್ರೆ ಇದನ್ನು ಯಾವ ರೀತಿಯಾಗಿ ನಿವಾರಣೆ ಮಾಡಿಕೊಳ್ಬೇಕು ಅನ್ನೋದರ ಅರಿವೇ ನಮಗೆ ಇರುವುದಿಲ್ಲ.
ಸರಿಯಾದ ರೀತಿಯಲ್ಲಿ ನಾವು ಮನೆಯನ್ನು ನಿಭಾಯಿಸಿಕೊಂಡು ಹೋಗಬೇಕಾಗುತ್ತದೆ. ಮನೆಯಲ್ಲಿ ಮುಖ್ಯವಾಗಿ ಗೃಹಿಣಿಯರು ಇದನ್ನು ನಿಭಾಯಿಸಬೇಕಾಗುತ್ತದೆ. ಹೊರಗಡೆಯಿಂದ ಗಂಡ ದುಡಿದು ತಂದು ಮನೆಗೆ ಸಂಪಾದನೆಯನ್ನು ತಂದು ಹಾಕಿ ಮನೆಯನ್ನು ನೋಡಿಕೊಂಡಿರುವಂತಹ ಗಂಡ ಈ ರೀತಿ ಸಮಸ್ಯೆ ಆಗ್ತಾ ಇದೆ, ಯಾಕೆ ನಮಗೆ ಈ ರೀತಿ ಆಗ್ತಾ ಇದೆ, ದುಡಿಮೆ ಸರಿಯಾಗಿ ಬರ್ತಾ ಇಲ್ವಲ್ಲ, ಕಷ್ಟಗಳಾಗ್ತಾ ಇದೆ ಅಂದಾಗ ಹೆಣ್ಣು ಮಕ್ಕಳು ಗೃಹಿಣಿಯರು ಎಚ್ಚೆತ್ತುಕೊಂಡು ಈ ಪ್ರಕಾರದಲ್ಲಿ ಸಣ್ಣ ಪುಟ್ಟ ತಂತ್ರಗಳನ್ನು ಮಾಡಿಕೊಳ್ಳೋದನ್ನು ಮನೆಯಲ್ಲಿ ತಿಳಿದುಕೊಳ್ಬೇಕು. ಇದನ್ನು ನಾವು ಮಾಡಿಕೊಳ್ಳೋದ್ರಿಂದ ಯಾವುದೇ ರೀತಿ ಸಮಸ್ಯೆಗಳಂತೂ ಆಗೋದಿಲ್ಲ. ಮನೆಯಲ್ಲಿರೋ ಸಮಸ್ಯೆಗಳೆಲ್ಲವೂ ನಿವಾರಣೆಯಾಗುತ್ತೆ. ಸ್ನೇಹಿತರೆ, ನಿವಾರಣೆ ಮಾಡುವಂತಹ ಶಕ್ತಿ ನಾವು ಉಪಯೋಗಿಸುವಂತಹ ಈ ಪದಾರ್ಥಗಳಿವೆ. ಇವೆಲ್ಲ ಪ್ರಕೃತಿ ದತ್ತವಾಗಿ ನಮಗೆ ಲಭಿಸಿರುವಂತಹ ಅಭೂತಪೂರ್ವವಾದಂತಹ ವಸ್ತುಗಳು. ಇವನ್ನ ನಾನಾ ರೀತಿಯಲ್ಲಿ ನಾವು ಉಪಯೋಗಿಸಿಕೊಂತೀವಿ. ದೈವಿಕ ಶಕ್ತಿ ಇರುವ ಈ ವಸ್ತುಗಳನ್ನು ನಾವು ಉಪಯೋಗಿಸಿಕೊಂಡು ಪ್ರಕಾರದಲ್ಲಿ ನಾವು ಈ ಒಂದು ಧೂಪವನ್ನು ಹಾಕ್ಕೊಳ್ಳೋದ್ರಿಂದ ಆ ದುಷ್ಟಶಕ್ತಿಗಳು ಮನೆಯಲ್ಲಿ ನಿಲ್ಲೋದಿಲ್ಲ. ಧೂಪಕ್ಕೆ ದುಷ್ಟಶಕ್ತಿಗಳು ಮನೆಯಿಂದ ಹೆದರಿಕೊಂಡು ಹೋಗುತ್ತದೆ ಅಂತಾನೆ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿಕೊಡ್ತಾರೆ. ಇದನ್ನು ಈ ಧೂಪವನ್ನು ನೀವು ವಾರ ವಾರ ಹಾಕ್ಕೊಳ್ಬಹುದು. ನಿಮ್ಮ ಮನೆಯಲ್ಲಿ ವಿಪರೀತವಾದಂತಹ ಕಷ್ಟ ಇದೆ, ಮನೆಯಲ್ಲಿ ನೆಮ್ಮದಿನೇ ಇಲ್ಲ, ನನಗೆ ಬದುಕೋದಕ್ಕೂ ಸಾಧ್ಯ ಆಗ್ತಾ ಇಲ್ಲ, ಅಷ್ಟು ಕಷ್ಟ ಇದೆ, ಕೈಯಲ್ಲಿ ಬಿಡಿಗಾಸು ನಿಲ್ತಾ ಇಲ್ಲ, ಕಷ್ಟಗಳು ಬರ್ತಾ ಇದೆ, ಮನೆಯಲ್ಲಿ ಸಮಸ್ಯೆಗಳ ಮೇಲೆ ಸಮಸ್ಯೆಗಳಾಗ್ತಾ ಇದೆ, ಆರೋಗ್ಯ ಸಮಸ್ಯೆಗಳಾಗ್ತಾ ಇದೆ, ದುಡಿದದ್ದನ್ನೆಲ್ಲ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಿ ನಾವು ಖರ್ಚು ಮಾಡ್ತಾ ಇದ್ದೀವಿ, ಎಷ್ಟು ಹಣ ಖರ್ಚು ಮಾಡಿದರೂ ಕೂಡ ಆರೋಗ್ಯ ಸುಧಾರಿಸ್ತಾ ಇಲ್ಲ, ಯಾವುದೇ ದೇವರಿಗೆ ಕೈ ಮುಗಿದ್ರೂ ಕೂಡ ನಮಗೆ ಯಾವುದೇ ರೀತಿ ಲಾಭ ಆಗ್ತಾ ಇಲ್ಲ, ದೇವರು ನಮ್ಮನ್ನು ಚೆನ್ನಾಗಿ ಕಾಪಾಡ್ತಾ ಇಲ್ಲ. ಹೀಗಿರಬೇಕಾದ್ರೆ ಕೆಟ್ಟ ಶಕ್ತಿ ಮನೆಯಿಂದ ಹೊರಗಡೆ ಹೋಯ್ತು ಅಂದ್ರೇನೆ ಆ ಮನೆಗೆ ದೈವಶಕ್ತಿ ಬರುತ್ತದೆ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿಕೊಡ್ತಾರೆ. ಸ್ನೇಹಿತರೆ, ಹೀಗಿರಬೇಕಾದ್ರೆ ಇಂತಹ ಕೆಟ್ಟ ಶಕ್ತಿಗಳು, ಕಣ್ಣು ದೃಷ್ಟಿ, ಈ ಕಣ್ಣು ದೃಷ್ಟಿ ಅನ್ನೋದು ಕೂಡ ಬಹಳ ನಮಗೆ ತೊಂದರೆಯನ್ನು ತಂದು ಕೊಡುತ್ತದೆ. ಸ್ನೇಹಿತರೆ, ಕಣ್ಣು ದೃಷ್ಟಿಗೆ ಕಲ್ಲೇ ಸಿಡಿತು ಅಂತ ನಮಗೆ ಗಾದೆಯೇ ಇದೆ. ಕಣ್ಣು ದೃಷ್ಟಿಯನ್ನು ನಾವು ಮುಖ್ಯವಾಗಿ ನಿವಾರಣೆ ಮಾಡಿಕೊಳ್ಬೇಕು. ಅಕ್ಕಪಕ್ಕದವರಾಗಿರಲಿ, ಕುಟುಂಬದವರಾಗಿರಲಿ, ನೀವು ಕೆಲಸ ಮಾಡುವಂತಹ ಜಾಗದಲ್ಲಿರುವಂತರೇ ಆಗಿರಬಹುದು. ಹೀಗೆ ನಿಮಗೆ ಕಣ್ಣು ದೃಷ್ಟಿ ಬೀರೋದು ಸಹಜವಾಗಿರುತ್ತದೆ. ನೀವು ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಎಲ್ಲರೂ ಹೋದಾಗ ಅಥವಾ ನೀವು ಮನೆಗೆ ಏನಾದರೂ ಕೊಂಡು ತಂದಾಗ ನಿಮ್ಮ ಮನೆ ನೋಡಿ, ನಿಮ್ಮ ಒಂದು ಸಂಸಾರವನ್ನು ನೋಡಿ, ನಿಮ್ಮ ಒಂದು ಖುಷಿಯನ್ನು ನೋಡಿ ಕಣ್ಣು ದೃಷ್ಟಿ ಬೀರುವಂಥದ್ದು, ಹೊಟ್ಟೆ ಕಿಚ್ಚನ್ನು ಬೀಡುವಂಥದ್ದು, ಅಥವಾ ನಿಮ್ಮ ಮನೆಗೆ ಯಾರೋ ಬಂದಾಗ ನೀವು ಇರುವಂತಹ ನೀವಿರುವ ನಿಮ್ಮ ಕುಟುಂಬವನ್ನು ನೋಡಿ ಹೊಟ್ಟೆ ಕಿಚ್ಚು ಪಡುವಂಥದ್ದು. ನೆಗೆಟಿವ್ ಪೀಪಲ್ಸ್ ನಮ್ಮ ಮನೆಗೆ ಬಂದಾಗ ಹೋದಾಗ ನಾವು ಇದನ್ನು ಮಾಡಿಕೊಳ್ಬೇಕಾಗುತ್ತದೆ. ಯಾರಾದರೂ ಬಂದು ಹೋದಾಗ ನಿಮ್ಮ ಮನೆ ನೋಡಿ, ಅಯ್ಯೋ ನೀವು ಹೀಗಿದ್ದೀರಾ ಹಂಗಿದ್ದೀರಾ, ದೇವರು ನಿಮಗೆ ದೇವರು ನಿಮಗೆ ಹಂಗಿಟ್ಟಿದ್ದಾನೆ ಹಿಂಗಿಟ್ಟಿದ್ದಾನೆ ಅಂತ ಹೇಳಿದಾಗಲೂ ಕೂಡ ನಾವು ಇದನ್ನು ಎಚ್ಚೆತ್ತುಕೊಂಡು ಮಾಡಬೇಕು ಸ್ನೇಹಿತರೆ. ಈ ಕೆಲವೊಂದಷ್ಟು ಹೊಟ್ಟೆ ಕಿಚ್ಚಿನ ಮಾತುಗಳು ನಮ್ಮನ್ನು ದಿನದಿಂದ ದಿನಕ್ಕೆ ದಿನದಿನಕ್ಕೆ ಮಾನಸಿಕವಾಗಿ ದೈಹಿಕವಾಗಿ ಕುಗ್ಗಿಸ್ತಾ ಬಂದು ಬಿಡುತ್ತೆ. ಹಾಗಾಗಿ ಈ ಪರಿಹಾರವನ್ನು ನಾವು ಮಾಡಿಕೊಳ್ಬೇಕಾಗುತ್ತೆ. ಈ ಪರಿಹಾರ ಮಾಡಿಕೊಂಡ ನಂತರ ಖಂಡಿತ ಎಲ್ಲವೂ ಕೂಡ ಸರಿಯಾಗುತ್ತದೆ, ಅದೃಷ್ಟ ಕೂಡಿ ಬರುತ್ತದೆ, ಕಷ್ಟಗಳೆಲ್ಲ ದೂರವಾಗುತ್ತೆ. ಮನೆಯಲ್ಲಿರುವ ನೆಗೆಟಿವಿಟಿ ಎಲ್ಲ ಕೆಟ್ಟ ಶಕ್ತಿಗಳು ಕೂಡ ಮನೆಯಿಂದ ಹೊರಗೆ ಹೋಗುತ್ತದೆ. ಸ್ನೇಹಿತರೆ, ಇದನ್ನು ಮಾಡಿಕೊಳ್ಳೋದಕ್ಕೆ ಮುಖ್ಯವಾಗಿ ಬೇಕಾಗಿರುವುದು ಒಂದು ಧೂಪ ಹಾಕೋದಕ್ಕೆ ಒಂದು ಪ್ಲೇಟ್, ಒಂದು ಮಣ್ಣಿನ ಪ್ಲೇಟನ್ನು ತೆಗೆದುಕೊಳ್ಳಬಹುದು ಅಥವಾ ಧೂಪ ಹಾಕೋದಕ್ಕೆ ಅಂತ ಇಟ್ಕೊಂಡಿರೋ ಯಾವುದೇ ಒಂದು ಪ್ಲೇಟ್, ಸ್ಟೀಲ್ ಆಗಿರಬಹುದು, ಹಿತ್ತಾಳೆ ಆಗಿರಬಹುದು, ಯಾವುದಾದ್ರೂ ಒಂದು ಪ್ಲೇಟ್ನ ನೀವು ಇಟ್ಟಿರ್ತೀರಲ್ವಾ, ಅದನ್ನು ತೆಗೆದುಕೊಳ್ಳಿ. ಇಲ್ಲ ಇಟ್ಟಿಲ್ಲ ಅಂದರೆ ಒಂದು ತಗೊಂಡು ಬಂದು ಇಟ್ಕೊಳ್ಳಿ. ಮನೆಗೆ ಧೂಪ ಹಾಕೋದು ಬಹಳ ಮುಖ್ಯವಾಗುತ್ತದೆ. ದೈವಶಕ್ತಿ ಮನೆಗೆ ಬರಬೇಕು ಅಂದರೆ ದುಷ್ಟಶಕ್ತಿಯನ್ನು ನಾವು ಹೊರಹಾಕಬೇಕು. ಧೂಪ ಹಾಕುವಂತಹ ಪಾತ್ರೆಯಲ್ಲಿ ನಾವು ಒಣಗಿಸಿದಂತಹ ಈ ಬೇವಿನ ಸೊಪ್ಪು, ಬೇವಿನ ಸೊಪ್ಪು ದೈವವೃಕ್ಷ, ಅದು ದೈವಶಕ್ತಿ ಇರುವಂಥದ್ದು. ಬೇವಿನ ಸೊಪ್ಪನ್ನು ಒಂದು ಸ್ವಲ್ಪ ಒಂದು ಹಿಡಿಯುವಷ್ಟು ನೀವು ತೆಗೆದುಕೊಂಡು ಅದರಲ್ಲಿ ನೀವು ಹಾಕಿಕೊಳ್ಬೇಕು. ಬೇವಿನ ಸೊಪ್ಪನ್ನು ಹಾಕ್ಕೊಂಡು ಆನಂತರವಾಗಿ ಪಲಾವ್ ಎಲೆ ಅಥವಾ ಬಿರಿಯಾನಿ ಎಲೆ, ಇದನ್ನು ನೀವು ಒಂದು ಮೂರ್ನಾಲ್ಕು ಬಿರಿಯಾನಿ ಎಲೆಯನ್ನು ಹಾಕ್ಕೊಳ್ಳಿ. ಬೇವಿನ ಸೊಪ್ಪು ಬಿರಿಯಾನಿ ಎಲೆಯನ್ನು ಕೂಡ ಹಾಕ್ಕೊಳ್ಳಿ. ಬಿರಿಯಾನಿ ಎಲೆಗೆ ಮನೆಯಲ್ಲಿರುವಂತಹ ನೆಗೆಟಿವಿಟಿಯನ್ನು ಹೊರಹಾಕುವಂತಹ ಶಕ್ತಿ ಕೂಡ ಇದೆ. ದೈವಶಕ್ತಿಯನ್ನು ಕರೆತರುವಂತಹ ಶಕ್ತಿ ಬಿರಿಯಾನಿ ಎಲೆಗಿದೆ. ಲಕ್ಷ್ಮಿ ಅನುಗ್ರಹವಾಗುತ್ತದೆ. ಇದಕ್ಕೆ ಒಂದು ಮೂರ್ನಾಲ್ಕು ಕರ್ಪೂರವನ್ನು ಹಾಕಿಕೊಳ್ಳಿ. ಕರ್ಪೂರವನ್ನು ಅಷ್ಟೇ ದೈವಶಕ್ತಿ ಇರುವಂಥದ್ದು, ದೇವರನ್ನ ಆಕರ್ಷಣೆ ಮಾಡುವಂಥದ್ದು, ದುಷ್ಟಶಕ್ತಿಗಳನ್ನು ಹೊರಹಾಕುವಂತಹ ಶಕ್ತಿ ಕರ್ಪೂರಕ್ಕಿದೆ. ಆನಂತರವಾಗಿ ಸ್ನೇಹಿತರೆ, ಒಂದು ಆರೇಳು ಲವಂಗವನ್ನು ಹಾಕಿಕೊಳ್ಳಿ. ಲವಂಗಕ್ಕೂ ಅಷ್ಟೇ, ಈ ಲವಂಗದ ವಾಸನೆ ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳನ್ನು ಸುಲಭವಾಗಿ ಹೊರಹಟ್ಟುತ್ತೆ, ದೈವಶಕ್ತಿಯನ್ನು ತಂದುಕೊಳ್ಳುತ್ತೆ. ಹಾಗಾಗಿ ಲವಂಗವನ್ನು ಹಾಕೊಳ್ಳಿ. ಇಷ್ಟು ಪದಾರ್ಥದ ಜೊತೆಗೆ ನೀವು ಸಾಸಿವೆ ಎಣ್ಣೆಯನ್ನು ಬಳಸಬೇಕಾಗುತ್ತೆ. ಸಾಸಿವೆ ಎಣ್ಣೆ ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತದೆ ಅಥವಾ ನಿಮಗೆ ಮಾಮೂಲಿ ಆಗಿರುವಂತಹ ಸ್ಟೋರ್ಗಳಲ್ಲೂ ಕೂಡ ಸಿಗುತ್ತೆ. ಸಾಸಿವೆ ಎಣ್ಣೆ ಸ್ವಲ್ಪವನ್ನು ತೆಗೆದುಕೊಂಡು ಬಂದು ಹಾಕೊಳ್ಳಿ. ಸಾಸಿವೆ ಎಣ್ಣೆಯನ್ನು ಹಾಕಿ ಇದನ್ನು ಬೆಂಕಿಯಲ್ಲಿ ಸ್ಪರ್ಶ ಮಾಡಿ, ಅಗ್ನಿ ಸ್ಪರ್ಶ ಮಾಡಿ, ಬೆಂಕಿ ಹಚ್ಚಿ ಮನೆಯಲ್ಲೆಲ್ಲ ಅದನ್ನು ಸಂಚಾರ ಮಾಡಿ. ಆ ನಂತರವಾಗಿ ಇದನ್ನು ಮನೆಯ ಯಾವುದಾದರೂ ಒಂದು ಮೂಲೆಯಲ್ಲಿಡಿ. ಇದು ಪೂರ್ತಿಯಾಗಿ ಉರಿದು ಅದರ ಒಂದು ಬೂದಿಯಾಗುತ್ತಲ್ವ. ಮರುದಿನ ಬೆಳಗ್ಗೆ ಇದನ್ನು ಯಾವುದಾದರೂ ಡ್ರೈನೇಜ್ಗೋ ಯಾರು ತುಳಿದೇ ಇರುವಂತಹ ಜಾಗದಲ್ಲೋ ಬಿಸಾಕ್ಬಿಡಿ. ಸ್ನೇಹಿತರೆ, ಇಷ್ಟೇ ನೀವು ಮಾಡ್ಕೊಳ್ಬೇಕಾಗಿರೋದು. ಪ್ರತಿ ವಾರ ಮಾಡಿಕೊಳ್ಳಬಹುದು. ತುಂಬ ಇದೆ, ವಿಪರೀತ ನಿಮಗೆ ನೆಗೆಟಿವಿಟಿ ಇದೆ ಅಂದರೆ ಕಂಟಿನ್ಯೂ ಆಗಿ ಒಂದು ಐದು ದಿನ ಒಂಬತ್ತು ದಿನ ರಾತ್ರಿ ಸಮಯದಲ್ಲಿ ಮಾಡಿಕೊಳ್ಳಿ. ಖಂಡಿತ ಮನೆಯಲ್ಲಿರುವಂತಹ ಎಲ್ಲ ಸಮಸ್ಯೆಗಳು ನಿರ್ಮೂಲನೆಯಾಗುತ್ತದೆ. ಮನೆಗೆ ಲಕ್ಷ್ಮಿಯ ಆಗಮನವಾಗುತ್ತದೆ. ದೈವಶಕ್ತಿಗಳು ನಿಮ್ಮ ಮನೆಯಲ್ಲಿ ಸಂಚಾರವಾಗುತ್ತದೆ.
ದೈವಶಕ್ತಿ ನಿಮ್ಮ ಮನೆಗೆ ಬಂತು ಅಂದರೆ ನಿಮಗೆ ಅದೃಷ್ಟ ಕೂಡಿ ಬರುತ್ತೆ, ಕಷ್ಟಗಳೆಲ್ಲವೂ ದೂರ ಆಗುತ್ತೆ, ನೆಗೆಟಿವಿಟಿ ಸಂಪೂರ್ಣವಾಗಿ ನಿವಾರಣೆಯಾಗಿ ಮನೆಯಲ್ಲಿ ಹಣ ಅದೃಷ್ಟ ಕೂಡಿ ಬರುತ್ತೆ. ಸ್ನೇಹಿತರೆ, ತಪ್ಪದೆ ಈ ಪ್ರಕಾರದಲ್ಲಿ ಮಾಡಿಕೊಳ್ಳಿ. ನೀವು ಆಶ್ಚರ್ಯ ಪಡುವಷ್ಟರ ರೀತಿಗೆ ನಿಮ್ಮ ಬದುಕು ಬದಲಾಗುತ್ತದೆ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.